ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೌದಾ?
ಸುರೇಶ್ ಅಣ್ಣ ಸರ್ಕ.
ಎಷ್ಟು ತಾಸು?
Vijayanagara ಜಿಲ್ಲೆಯ Hosapete ನಗರದಲ್ಲಿ ಬೆಳಗ್ಗೆಯಿಂದ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಟವನ್ನಾಡ್ತಾ ಇದೆ. ನಗರದಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಬುಧವಾರ ರಾತ್ರಿ 8ರಿಂದ 10 ಗಂಟೆಯವರೆಗೆ 3 ಗಂಟೆಗಳ ಕಾಲ ಕರೆಂಟ್ ಇಲ್ಲದೆ ಬಾಣಂತಿಯರು, ಆಗತಾನೇ ಹುಟ್ಟಿರುವಂತಹ ಹಸುಗೂಸುಗಳು ಮತ್ತು ಪೋಷಕರು ತೀವ್ರವಾದಂತಹ ಪರದಾಟವನ್ನ ಅನುಭವಿಸುತ್ತಿದ್ದಾರೆ. ಐಸಿಯುನಲ್ಲಿ ಆರೈಕೆಯಲ್ಲಿರುವ ಹಸುಗೂಸುಗಳ ಕಿರುಚಾಡುತ್ತಿರುವುದನ್ನು ನೋಡ್ತಿದ್ರೆ ಎಂತವರ ಕರುಳಾದರೂ ಕಿತ್ತು ಬರುತ್ತೆ. ಅಷ್ಟೇ ಅಲ್ಲದೆ ಡೆಲಿವರಿಯಾದ ಬಾಣಂತಿಯರು ಸೆಕೆಯ ಧಗೆಗೆ ಪರದಾಡುತ್ತಿದ್ದಾರೆ. ಇದರಿಂದ ಆಸ್ಪತ್ರೆಯಲ್ಲಿರೋ ಬಾಣಂತಿಯರು, ಪೋಷಕರು ಮೊಬೈಲ್ ಟಾರ್ಚ್ ಹಾಕಿಕೊಂಡು ಮಕ್ಕಳಿಗೆ ಬಟ್ಟೆಯಿಂದ ಗಾಳಿ ಬೀಸುತ್ತಾ ಆರೈಕೆ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಐಸಿಯುನಲ್ಲಿ ಆಗತಾನೆ ಹುಟ್ಟಿರುವಂತಹ 3ರಿಂದ 4 ಹಸುಗೂಸುಗಳಿದ್ದು ಕರೆಂಟ್ ಇಲ್ಲದೆ ಕಿರುಚಾಡುತ್ತಿವೆ. Hosapete ನಗರದಲ್ಲಿ ಏನೋ ಕರೆಂಟ್ ಇದೆ, ಆದ್ರೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲ ಅನ್ನೋದು ಆಸ್ಪತ್ರೆ ಸಿಬ್ಬಂದಿಯವರ ನಿರ್ಲಕ್ಷ್ಯ ಎಷ್ಟಿದೆ ಅನ್ನೋದು ಸಾಬೀತಾಗ್ತಾ ಇದೆ. ಹೀಗೆ ಕಳೆದರೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಇನ್ನೂ ಹೆಚ್ಚಿನ ಸಮಸ್ಯೆಗಳು ಉಂಟಾಗಿ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಕರೆಂಟ್ ಇಲ್ಲದೆ ಕತ್ತಲೆಯಲ್ಲಿ ಒದ್ದಾಡುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಆದ್ದರಿಂದ ಆದಷ್ಟು ಬೇಗ ಈ ಸಮಸ್ಯೆಯನ್ನು ಸರ್ಕಾರ ಬಗೆಹರಿಸಬೇಕಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.